Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಕೇವಲ ಇಪ್ಪತ್ತು ಮೂರು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ಹತ್ತು ಎಕರೆ ಮಾರುವಂಥ ಜಮೀನು. ಈಗ ಅಲ್ಲಿ ಒಬ್ಬ ವ್ಯಕ್ತಿ ನಿಂತಿದ್ದಾನಲ್ಲ, ಅದು ಮೇನ್ ರೋಡ್ ಈ ಜಮೀನಿಗೆ. ನೋಡಿ, ಅಲ್ಲೊಬ್ಬ ವ್ಯಕ್ತಿ ನಿಂತಿದ್ದಾನೆ, ಅದು ಮೇನ್ ರೋಡು, ಅಂದರೆ ನಾಯಕನಹಟ್ಟಿ ಮೇನ್ ರೋಡ್ ಅದು. ಇನ್ನು ಅಲ್ಲಿಂದ ಒಂದು ಇನ್ನೂರು ಅಡಿ ಈ ಜಮೀನಿಗೆ, ಅಲ್ಲಿಂದ ಈ ಕಡೆ ಇದು ಹತ್ತು ಎಕರೆ ಮಾರುವಂಥ ಜಮೀನು. ಇನ್ನು ಈ ಜಮೀನು ಏನೆಲ್ಲ ಯೂಸಿಗೆ ಬರುತ್ತೆ, ಜೊತೆಗೆ ನೀರಿನ ಸ್ಥಿತಿ ಹೇಗಿದೆ, ಮಣ್ಣಿನ ಮಣ್ಣು ಯಾವುದು, ಈ ಜಮೀನಿನ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬ್ರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ ಕೆಳಗೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವೀಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ಹತ್ತು ಎಕರೆ ಮಾರುವಂಥ ಜಮೀನು. ಇದು ಬೆಂಗಳೂರಿಗೆ ಇಲ್ಲಿಂದ ಇನ್ನೂರ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ, ಚಳ್ಳಕೆರೆಗೆ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ. ನಾನು ವಿಡಿಯೋದಲ್ಲಿ ಎಲ್ಲವನ್ನು ಕೂಡ ಹೇಳುವ ಪ್ರಯತ್ನ ಪಟ್ಟಿರ್ತೀನಿ. ಕೆಲವೊಂದು ಮಾಹಿತಿಗಳನ್ನು ಬಿಟ್ಟಿರ್ಬೋದು, ಅಂಥ ಮಾಹಿತಿಗಳನ್ನು ನೀವು ಕಾಲ್ ಮಾಡಿದ್ರೆ ಹೇಳ್ತೀನಿ. ಆದರೆ ನಿಮ್ಮಲ್ಲಿ ನನ್ನದೊಂದು ಮನವಿ ಏನಂದರೆ, ವಿಡಿಯೋನ ಪೂರ್ತಿ ನೋಡಿ, ದಯವಿಟ್ಟು ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಯಾಕೆಂದರೆ ಚಳ್ಳಕೆರೆಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ, ಇಲ್ಲಿ ದುರ್ಗದಿಂದನೂ ಬೇಕಾದ್ರೆ ಹೇಳ್ತೀನಿ, ಅರವತ್ತು ಮೂರು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ಇನ್ನು ಇಲ್ಲಿಂದ ದೊಣ್ಣಳ್ಳಿ ಬೈಪಾಸ್ಗೆ ಕೇವಲ ಒಂದು ಎಂಟು ಕಿಲೋಮೀಟ್ರ್ ಆಗ್ಬೋದು. ಆದ್ದರಿಂದ ಎಲ್ಲವನ್ನು ಹೇಳಿರ್ತೀನಿ. ನೀವು ಮಧ್ಯದಲ್ಲೇ ವೀಡಿಯೋನ ಕಟ್ ಮಾಡಿ ನಂಬರ್ ತೊಗೊಂಡು ಫೋನ್ ಮಾಡಿದ್ರೆ ನಿಮಗೆ ಏನು ಮಾಹಿತಿ ಸಿಗೋದಿಲ್ಲ. ಫೋನ್ ಮಾಡ್ತೀರಾ, ಆವಾಗ ಸುಮ್ಮನೆ ಸಮಯ ವೇಸ್ಟ್. ವೀಡಿಯೋ ಪೂರ್ತಿ ನೋಡಿದ್ರೆ ಎಲ್ಲವನ್ನು ಕೂಡ ನಾನು ನಿಮಗೆ ವೀಡಿಯೋದಲ್ಲಿ ಹೇಳುವಂಥ ಪ್ರಯತ್ನ ಪಟ್ಟಿರ್ತೀನಿ. ದಯವಿಟ್ಟು ಈ ಮಾತು ಹೇಳೋದಕ್ಕೆ ಕ್ಷಮೆ ಇರಲಿ. ಇನ್ನು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಮಣ್ಣು ಮಾತ್ರ ಪ್ಯೂರ್ ರೆಡ್ ಸಾಯಿಲ್ ನೋಡಿ, ನಿಮಗೆ ಮಣ್ಣು ಪ್ಯೂರ್ ರೆಡ್ ಸಾಯಿಲು. ಕೆಲವು ಕಾರಣಾಂತರಗಳಿಂದ ಈ ಜಮೀನಿನ ಮಾಲೀಕ ಈ ಜಮೀನನ್ನು ಉಳುಮೆ ಮಾಡದೆ ಒಂದು ಐದು ವರ್ಷದಿಂದ ಬಿಟ್ಟಿದ್ದಾರೆ. ಆದ್ದರಿಂದ ಈ ಸ್ಥಿತಿಲಿದೆ ಈ ಜಮೀನು. ಮಣ್ಣು ಪ್ಯೂರ್ ರೆಡ್ ಸಾಯಿಲ್. ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ಬೇರೆ ಕೆಟಗರಿಗೆ ಬರೋದಿಲ್ಲ. Hundred percent general property. ನಾನು ಕೂಡ ಅಪ್ಲೋಡ್ ಮಾಡೋದು ಕೇವಲ ಜನರಲ್ ಪ್ರಾಪರ್ಟಿ. ಇನ್ನು ನೀರಿನ ಸ್ಥಿತಿಗೆ ಬರ್ತೀನಿ ನೋಡಿ, ತುಂಬ ಚೆನ್ನಾಗಿದೆ ನೀರಿನ ಸ್ಥಿತಿ. ನೋಡಿರಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಮೇನ್ ರೋಡು, ಅಲ್ಲಿಂದ ಒಂದು ಇನ್ನೂರು ಅಡಿ ಆಗುತ್ತೆ ಒಳಗಡೆಗೆ. ನಕಾಶೆ ರೋಡು, ಅವರು ದಾರಿ ಮಾಡಿಸಿ ಕೊಡ್ತಾರೆ. ದಾರಿ ಇದೆ, ಆದರೆ ನಿಮಗೆ ಸಫಿಷಿಯೆಂಟಾಗಿ ಬೇಕಂದರೆ ಅವರೇ ಟ್ರೆಂಚಿಂಗ್ ಹೊಡಿಸಿ ದಾರಿನ ಮಾಡಿಸ್ಕೊಡ್ತಾರೆ. ಅದ್ರ ಬಗ್ಗೆ ಚಿಂತೆ ಇಲ್ಲ ಬಿಡಿ. ಇನ್ನು ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ. ಪಕ್ಕದಲ್ಲೇ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ ನೋಡಿ.
ಇಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ, ಸುತ್ತಲೂ ಕೂಡ ಚೆನ್ನಾಗಿದೆ. ಇಲ್ಲಿ ನೀರಿನ ಸ್ಥಿತಿ ಯಾವುದೇ ರೀತಿ ತೊಂದರೆ ಇಲ್ಲ. ನಾಲ್ಕನಟ್ಟಿ ಸರೌಂಡಿಂಗೇ ಆಗಿರೋದ್ರಿಂದ ಒಂದಿಷ್ಟು ಇನ್ನೂ ಸ್ವಲ್ಪ ಹೊರಗಡೆ ಆಗಿದ್ದಿದ್ರೆ ನೀರಿನ ಸ್ವಲ್ಪ ಅಭಾವ ಆದರೂ ಆಗ್ಬೋದಾಗಿತ್ತು. ಆದರೆ ನಾಯಕನಹಟ್ಟಿ ಕೇವಲ ಮೂರು ಕಿಲೋಮೀಟ್ರ್ ಆಗುತ್ತೆ. ಆದ್ದರಿಂದ ಇದು ಅಂಥ ನೀರಿನ ಸಮಸ್ಯೆನೂ ಆಗೋದಿಲ್ಲ. ಇನ್ನು ಜನರಲ್ ಪ್ರಾಪರ್ಟಿ ಆಯಿತು, ಮಣ್ಣಾಯಿತು, ನೀರಿನ ಸ್ಥಿತಿ ಆಯಿತು. ಜೊತೆಗೆ ನಿಮ್ಮಲ್ಲಿ ಏನಾದರೂ ನನ್ನಲ್ಲಿ ಕೆಲವೊಂದಿಷ್ಟು ಲೋಪದೋಷಗಳಿದ್ದರೆ ಖಂಡಿತಲ್ಲಿ ನೀವು ಕಳಿ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ಅವನ್ನ ಮುಂದಿನ ವೀಡಿಯೋಗಳಲ್ಲಿ ನಾನು ಮತ್ತೆ ತಿದ್ದುಕೊಂಡು ಯಥಾವತ್ತಾಗಿ ನೀವು ಹೇಳಿರೋ ರೀತಿನ ನಾನು ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ಜೊತೆಗೆ ಭಾಳ ಜನ ಕೇಳ್ತಾ ಇದ್ದರು ಸಬ್ಸ್ಕ್ರೈಬರು, ನನ್ನ ಪ್ರೀತಿಯ ಸಬ್ಸ್ಕ್ರೈಬರು, ನನ್ನ ಹೆಸರು ಮಹೇಶ್ ಚಳ್ಳಕೆರೆ. ಇನ್ನು ನನ್ನ ಹೆಸರು ಕೇಳ್ತಾಯಿದ್ರು, ಅದಕ್ಕೆ ನನ್ನ ಹೆಸರು ಮಹೇಶ್, ಅದಕ್ಕೆ ನೀವು ವೀಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ ಅಂತ ಹೇಳ್ತಾ, ಇನ್ನು ಕೊನೆಯದಾಗಿ ಈ ಜಮೀನಿಗೆ ಬೆಲೆ ನಾವು ಯಥಾವತ್ತಾಗಿ ನೋಡಿ, ಒಂದು ಎಕರೆ ಈ ಜಮೀನಿಗೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಎಕರೆಗೆ ಈ ಜಮೀನಿಗೆ ಎಂಟರಿಂದ ಎಂಟೂವರೆ ಲಕ್ಷ ಹೇಳ್ತಾರೆ, ತೊಗೋಬೋದು. ಯಾಕೆಂದರೆ ಇದಕ್ಕೆ ಇನ್ನೊಂದು ದಾರಿ ಕೂಡ ಇದೆ ಆ ಕಡೆ ಆ ಮರಗಳ ಹತ್ರ, ಅದರ ಅವಶ್ಯಕತೆಯೂ ಇಲ್ಲ. ಯಾಕೆಂದರೆ ಮೇನ್ ರೋಡಿಂದ ನೋಡಿರಿ ಅಲ್ಲಿ ಬೈಕ್ ಹೋಗ್ತಾ ಇದೆಯಾ, ಅಲ್ಲಿಂದ ಒಂದು ಇನ್ನೂರು ಅಡಿ ಈ ಜಮೀನೊಳಗೆ ಬಂದರೆ ಮುಗಿದೇ ಹೋಯ್ತು. ಆದ್ದರಿಂದ ಸ್ವಲ್ಪ ರೇಟ್ ಹೇಳ್ತಾರೆ ಎಂಟೂವರೆ ಲಕ್ಷ, ಎಂಟರಿಂದ ಎಂಟೂವರೆ ಲಕ್ಷ. ನೀವು ಕೂತ್ಕೊಂಡ್ರೆ ನೇರವಾಗಿ ಪಾರ್ಟಿ ವ್ಯವಹಾರ ಆಗುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ, ಮಧ್ಯವರ್ತಿಗಳು ಯಾವುದೇ ರೀತಿ ಇರೋದಿಲ್ಲ. ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.